ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಶ್ರೀ ಮಹಾಗಣಪತಿ ದೇವಸ್ಥಾನದ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಶನಿವಾರದಂದು ಮಹಾ ಅಭಿಷೇಕ, ರುದ್ರಾಭಿಷೇಕ, ಗಂಗಾಸ್ಥಳಕ್ಕೆ ಹೋಗಿ ಕಳಸದೊಂದಿಗೆ ಮೆರವಣಿಗೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಜರುಗಿತು ಎಂದು ದೇವಸ್ಥಾನ ಕಮಿಟಿಯ ನೇತಾಜಿ ನಲವಡೆ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಮಹಾಂತೇಶ್ ನಗರದಲ್ಲಿರುವ ಮಹಾಗಣಪತಿ ದೇವಸ್ಥಾನದ ಹದಿನಾಲ್ಕನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ನಿಮಿತ್ತ ಅವರು ಮಾತನಾಡಿದರು. ನಂತರ ಶಾಸ್ತ್ರದ ಪ್ರಕಾರ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಗಜಾನನ ಕಮಿಟಿಯ ಅಧ್ಯಕ್ಷ ಮಾರುತಿ ನಲ್ವಡೆ ಮತ್ತು ಸದಸ್ಯರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿದವು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಮಾತನಾಡಿ, ಪಟ್ಟಣದಲ್ಲಿ ಗಣಪತಿ ಗುಡಿ ಇರದಿರುವ ಸಂದರ್ಭದಲ್ಲಿ ಇಲ್ಲಿರುವವರು ಕೂಡಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಬಹಳಷ್ಟು ಜನರ ಪರಿಶ್ರಮ ಇದೆ ಎಂದು ಹೇಳಿದರು. ಸಂಜೆ ಗಣ ಗಜಾನನ ಸಮಿತಿಯ ಮಹಿಳೆಯರಿಂದ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಈ ವೇಳೆ ಸಮಿತಿಯ ವತಿಯಿಂದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಸ್ಥಳೀಯ ಕಲಾವಿದರಿಂದ ರಾತ್ರಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಟಿ ವಿಜಯ ಭಾಸ್ಕರ, ಮುತ್ತು ರಾಯಗೊಂಡ್, ರಾಜೇಂದ್ರ ರಾಯಗೊಂಡ, ಶಿವಾಜಿ ಬಿಜಾಪುರ್, ಆನಂದ್ ಕಾಮ್ಟೆ, ರಾಘವೇಂದ್ರ ಕುಲಕರ್ಣಿ, ಸಂಗನಗೌಡ ಪಾಟೀಲ್, ಅಶೋಕ್ ತಾರ್ನಾಳ, ಶ್ರೀನಿವಾಸ ಮುದ್ದೇಬಿಹಾಳ್, ವಿಜಯ್ ಕುಮಾರ್ ವಡವಡಗಿ, ಡಾಕ್ಟರ್ ಸಂಗಮೇಶ್ ಹಾಲ್ವಾರ, ಮಾರುತಿ ನಲ್ವಡೆ, ಸಿದ್ದರಾಜ್ ಹೊಳಿ, ರಾಘವೇಂದ್ರ ನಲ್ವಡೆ, ಹನುಮಂತ್ ನಲ್ವಡೆ ಸೇರಿದಂತೆ ಪದಾಧಿಕಾರಿಗಳು, ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಗಜಾನನ ಸಮಿತಿಯ ಮಹಿಳಾ ಪದಾಧಿಕಾರಿಗಳಾದ ಸುರೇಖಾ ದೇಗ್ನಾಳ, ವರ್ಷಾ ಬಿಜಾಪುರ, ಸಂಗೀತಾ ಘಾಟ್ಗೆ, ಸುಮಾ ರಾಯಗೊಂಡ, ರಾಣಿ ಜಾಧವ್, ಸಿಂಚನಾ ಬಿಜಾಪುರ್, ಸವಿತಾ ಕುಲಕರ್ಣಿ, ಪ್ರೇಮಾ ಮಡಿವಾಳರ, ರಾಜೇಶ್ವರಿ ನಂದ್ಯಪ್ಪನವರ, ಮಂಜುಳಾ ನಾಗೂರ, ಸ್ನೇಹಾ ನಲ್ವಡೆ ಸೇರಿದಂತೆ ಉಪಸ್ಥಿತರಿದ್ದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು.
ದೇವಸ್ಥಾನದ ಹದಿನಾಲ್ಕನೇ ವಾರ್ಷಿಕೋತ್ಸವದ ಇಂದು ಮಹಾ ಅಭಿಷೇಕ, ಮಹಾರುದ್ರಾಭಿಷೇಕ ಹಾಗೂ ಗಂಗಾಸ್ಥಳಕ್ಕೆ ಹೋಗಿ ಕಳಸಾರೋಹಣ ತರುವುದು ಹಾಗೂ ರಾಘವೇಂದ್ರ ಮಠದಿಂದ ಕಳಸಾರೋಹಣ ಮತ್ತು ಮೂಲ ಗಣಪತಿಯ ದೇವರ ಮೂರ್ತಿಯನ್ನ ಅಲಂಕಾರ ಸಹಿತವಾಗಿ ಮಹಾಂತೇಶ್ ನಗರದ ಸುತ್ತಮುತ್ತಲ ಎಲ್ಲವೂ ಸಹ ಮೆರವಣಿಗೆ ಮಾಡಿಕೊಟ್ಟ ನಾವು ಮಹಾಗಣಪತಿ ದೇವಸ್ಥಾನದ ಆವರಣದಲ್ಲಿ ತಂದು ಗಣಪತಿಯ ದೇವಸ್ಥಾನದ ಮೇಲ್ಗಡೆ ಕಳಸಾರೋಹಣವನ್ನು ಮಾಡಿ, ಅದೇ ರೀತಿ ಕೆಳಗೆ ದೇವಸ್ಥಾನದ ಒಳಗೆ ಅಭಿಷೇಕ ಮೂಲಕವಾಗಿ ಮೂಲ ಗಣಪತಿಯನ್ನ ನಾವು ಶೃಂಗರಿಸಿ ಅದನ್ನ ಪೂಜೆ ಪುರಸ್ಕಾರಗಳಿಂದ, ಹೋಮ ಹವನಗಳಿಂದ, ವಿದ್ಯುತ್ವಾದಂತಹ ಪಾರಂಗತವಾಗಿ ಪಂಡಿತರಾದಂತಹ ಶ್ರೀ ಮಹಾನ್ ಮಹಾನ್ ವಿದ್ವಾನ್ ವತಿಯಿಂದ, ಆಚಾರ್ಯಗಳಿಂದ ಹೋಮ ಹವನಗಳನ್ನು ಎಲ್ಲ ಮಾಡಿ ನಾವು ಒಂದು ಮಹಾಗಣಪತಿ ದೇವಸ್ಥಾನದ ಹದಿನಾಲ್ಕನೆಯ ವಾರ್ಷಿಕೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಈ ಕಟುಬದ ಈ ಕುಟುಂಬ ಈ ಮಹಾಗಣಪತಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಮಾರುತಿ ನಲವಡವರು, ಹಾಗೂ ಕಮಿಟಿಯ ಎಲ್ಲ ಸದಸ್ಯರು, ಅವರು ಎಲ್ಲ ಸದಸ್ಯರು ಸಹ ಇದರಲ್ಲಿ ಸಕ್ರಿಯವಾಗಿ ತಮ್ಮ ತನುಮನ ಧನಗಳಿಂದ ಭಾಗವಹಿಸಿದ್ದಾರೆ. ಮಹಾಂತೇಶ ನಗರದ ಎಲ್ಲ ಉದ್ಯೋಗದ ಭಕ್ತಾದಿಗಳು ಸಹ ಇದಕ್ಕೆ ತಮ್ಮ ತನುಮನ ಧನವನ್ನು ಅರ್ಪಿಸಿದ್ದಾರೆ. ಅದೇ ರೀತಿ ಹವನವು ಕನಿಷ್ಠ ಪಕ್ಷ ಎರಡು ಎರಡು ತಾಸು ಹವನ ಅತ್ಯಂತ ವಿಜೃಂಭಣೆಯಾಗಿದೆ. ಅದೇ ರೀತಿ ಒಂದು ಗಂಟೆಯಿಂದ ಅನ್ನಪ್ರಸಾದ, ಪ್ರತಿ ವರ್ಷದಂತೆ ಅನ್ನಪ್ರಸಾದವನ್ನ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಆಗುವಷ್ಟು ಅನ್ನಪ್ರಸಾದವನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಸ್ವೀಟು ಮತ್ತು ಅನ್ನ, ಸಾರು, ಪೂರಿ, ಬಜಿ ಹಾಗೂ ಬದನೆಕಾಯಿ ಪಲ್ಯ ಹೀಗೆ ಹಲವಾರು ವಾದ್ಯಗಳಿಂದ ಕೂಡಿದಂತಹ ಮಹಾಪ್ರಸಾದವನ್ನ ನಾವು ಇಟ್ಟಿದ್ದೇವೆ. ಇದಕ್ಕಾಗಿ ಮುದ್ದೇಬಿಹಾಳದ ಎಲ್ಲ ಭಕ್ತಾದಿಗಳು ಸಹ ತಮ್ಮ ತನುಮನಧನದಿಂದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಕಮಿಟಿ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಮುಂಬರುವ ವರ್ಷದಲ್ಲಿ ಹದಿನೈದು ವರ್ಷದ ಮಹಾ ಗಣಪತಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಮುದ್ದೇಬಿಹಾಳದ ಗ್ರಾಮ ದೇವತೆಯಾದ ತಾಯಿ ದ್ಯಾಮವ್ವನ ಉತ್ಸವದ ರೀತಿಯಲ್ಲಿ ನಾವು ಆ ವಿಜೃಂಭಣೆಯಿಂದ ನಾವು ಹದಿನೈದು ವರ್ಷದ ಮಹಾ ಗಣಪತಿ ದೇವಸ್ಥಾನದ ಸಂಭ್ರಮವನ್ನು ಆಚರಿಸಬೇಕೆಂದು ನಾವೆಲ್ಲರೂ ಕಮಿಟಿಯವರು ಇದರಲ್ಲಿ ತಮ್ಮ ಎಲ್ಲ ಇಚ್ಛಾಶಕ್ತಿಯಿಂದ ಒಪ್ಪಿಗೆಯನ್ನು ಕೊಟ್ಟಿದ್ದೇವೆ. ಮುಂಬರುವ ದಿನಗಳಲ್ಲಿ ಎಲ್ಲ ಭಕ್ತಾದಿಗಳು ಸಹ ಆ ಹದಿನೈದು ವರ್ಷದ ವಾರ್ಷಿಕೋತ್ಸವಕ್ಕೆ ತಮ್ಮ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಮ್ಮ ಕಮಿಟಿಗೆ ಕೊಡಬೇಕು. ಈ ಕಮಿಟಿ ವತಿಯಿಂದ.
ಮುದ್ದೇಬಿಹಾಳ ಪಟ್ಟಣದಾಗ ಯಾವ ಗಣಪತಿ ಗುಡಿ ಇಲ್ಲದೆ ಇದ್ದ ಸಂದರ್ಭದಾಗ ಇಲ್ಲಿ ಇರುವಂತವ್ರು ಬಹಳ ಜನ ಅದಾರ, ಇನ್ನು ಕೆಲವು ಜನ ಬಂದಿಲ್ಲ. ಅವ್ರೆಲ್ಲರಿಗೆ ಅದರ ಶ್ರೇಯ ಸಲ್ತೈತಿ. ಅವ್ರೆಲ್ಲರೂ ಸೇರಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ಪ್ರಪ್ರಥಮ ಗಣಪತಿಯ ದೇವಸ್ಥಾನವನ್ನು ರೂಪಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೆ ಬಹಳಷ್ಟು ಜನರ ಪರಿಶ್ರಮ ಐತಿ. ಮುದ್ದೇಬಿಹಾಳ ಪಟ್ಟಣದಲ್ಲಿ ಮಾದೇಶ್ ನಗರದಲ್ಲಿ ಮೊದಲು ಗಣಪತಿಯನ್ನು ಕುಂದಿರ್ಸ್ತಾ ಬಂದ್ರು. ಕುಂದಿರ್ಸ್ತಾ ಬರ್ತಾ ಬರ್ತಾ ಅದ್ರ ಜೊತೆಗೆ ಇಲ್ಲೊಂದು ಗುಡಿ ಪ್ರತಿಷ್ಠಾಪನೆ ಮಾಡುವ ಮುದ್ದೇಬಿಹಾಳ ಪಟ್ಟಣದಲ್ಲಿ ಯಾವುದೂ ಇಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ಯುವಕರೆಲ್ಲರೂ ಸೇರಿ ಅತಿ ಅತಿ ಉತ್ಸವದಿಂದ ಬಹಳಷ್ಟು ಆನ ಆನೆ ಅಂಬಾರಿ ಮೆರವಣಿಗೆಯೊಂದಿಗೆ ಸುಮಾರು ಮೂರು ದಿನದ ಮೂರು ದಿನದೊಳಗೆ ಮೂರು ಐದು ದಿನದ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರುವಂತಹ ಶ್ರೇಯ ಇಲ್ಲಿ ಸೇರುವಂತಹ ಎಲ್ಲ ಸಂಘಟಕರಿಗೆ ಈ ಊರಿನ ಜನರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಂಚಿ ಶ್ರೀಗಳು ಆಗಮಿಸಿದ್ರು. ಬಹಳಷ್ಟು ಜನ ಅಡ್ಡಪಲ್ಲಕ್ಕಿ ಉತ್ಸವ ನಡೀತು. ಬಹಳಷ್ಟು ಕಾರ್ಯಕ್ರಮಗಳು ವಾದ್ಯ ವೈದ್ಯಗಳೊಂದಿಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಆ ಕಮಿಟಿಯವರು ಏರ್ಪಡಿಸಿದ್ರು. ದರ ವರ್ಷದಂತೆ ಗಣಪತಿ ಉತ್ಸವದ ನಂತರ ಎಲ್ಲರೂ ಗಣಪತಿ ಉತ್ಸವ ಅಲ್ಲೇ ನಡೆಯುವ ಸಂದರ್ಭಕ್ಕೆ ಅಲ್ಲಲ್ಲೇ ಹೋಗಿರ್ತಾರೆ. ಎಲ್ಲರಿಗೆ ಗಣಪತಿಯ ಆಶೀರ್ವಾದ ಪಡೆಯಕ್ಕೆ ಆಗುವುದಕ್ಕೋಸ್ಕರ ಅವರು ಅದನ್ನು ಮುಗಿದ ನಂತರ ಈ ಹನ್ನೊಂದನೇ ದಿನದಂದು ಈ ಗಣಪತಿ ಉತ್ಸವದ ಪ್ರಸಾದ ವ್ಯವಸ್ಥೆಯನ್ನ ಎಲ್ಲರೂ ಶೇರ್ ಮಾಡಿರ್ತಾರೆ. ಅದಕ್ಕೆ ಎಲ್ಲರೂ ಈ ಊರಿನ ಎಲ್ಲ ಜನ ಹಾಗೂ ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶದ ಜನ ಅವರ ಆಶೀರ್ವಾದ ಪಡೆಯಬೇಕು ಅಂತೇಳಿ ಅವರ ಮನದಾಸೆಯಿಂದ ಎಲ್ಲರೂ ಬೇರೆ ಬೇರೆ ಊರದಾಗಿದ್ದವ್ರು ಎಲ್ಲರೂ ಬಂದು ಸೇರಿ ಕಾರ್ಯಕ್ರಮದ ಪಾಲ್ಗೊಳ್ತಾರೆ. ಬೇರೆ ಬೇರೆ ಊರಾಗಿರ್ತಾರೆ ಅವರು ಎಲ್ಲ ನೌಕರಿ.